ಇಂಡಿಯಾ ಮೈತ್ರಿಕೂಟದಲ್ಲಿ ಲೋಕಸಭಾ ಚುನಾವಣೆ ಟಿಕೆಟ್ ಹಂಚಿಕೆಯ ಗೊಂದಲ ತೀವ್ರಗೊಂಡಿರುವ ಹೊತ್ತಲ್ಲೇ ಕಾಂಗ್ರೆಸ್ನ ಮೊದಲ ವಿಕೆಟ್ ಪತನ ಆಗಿದೆ. ಮಾಜಿ ಸಂಸದ, ಮಾಜಿ ಕೇಂದ್ರ ಸಚಿವ milinddeora ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಜೊತೆಗೆ ಮೈತ್ರಿಯನ್ನು ಮಾಡಿಕೊಂಡಿರುವಂತಹ eknathshinde ನೇತೃತ್ವದ ಶಿವಸೇನೆಯ ಬಣವನ್ನ milinddeora ಅವರು ಸೇರಿಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ ನಾಯಕ rahul gandhi ಅವರ ನೇತೃತ್ವದಲ್ಲಿ ಭಾರತ್ ನ್ಯಾಯ ಯಾತ್ರೆಯನ್ನು ಕಾಂಗ್ರೆಸ್ ಆರಂಭಿಸಿರುವ ಹೊತ್ತಲ್ಲೇ milinddeora ಅವರು ಕಾಂಗ್ರೆಸ್ಸಿಗೆ ವಿದಾಯವನ್ನು ಹೇಳಿದ್ದಾರೆ. milinddeora ಅವರು ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರಾಗಿದ್ದಂತಹ ಮುರಳಿ ದಿಯೋರಾ ಅವರ ಪುತ್ರ. 2004 ಮತ್ತು 2009ರಲ್ಲಿ ಎರಡು ಬಾರಿ ಮುಂಬೈ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಸಂಸದರಾದರು. ಜೊತೆಗೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ದರು milinddeora. ಸೊ ಅತ್ಯಂತ ಕಿರಿಯ, rahul gandhi ಅವರ ಜೊತೆಗಿದ್ದಂತಹ ಯುವ ನಾಯಕರ ಪೈಕಿ ಈಗ milinddeora ಕೂಡ ಕಾಂಗ್ರೆಸ್ ಅನ್ನು ಬಿಟ್ಟಿದ್ದಾರೆ. ಜ್ಯೋತಿರಾದಿತ್ಯ ಸಿಂಧ್ಯಾ, RPN Singh, Jitin Prasad ಇವರೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಈಗ ಆ ಟೀಮ್ನಲ್ಲಿದ್ದವರಲ್ಲಿ ಸಚಿನ್ ಪೈಲಟ್ ಮಾತ್ರ ಈಗ ಕಾಂಗ್ರೆಸ್ನಲ್ಲಿ ಉಳಿದುಕೊಂಡಿರುವಂಥದ್ದು. milinddeora ಅವರ ಆತಂಕ ಏನಿತ್ತು, ಯಾಕೆ ಅವರು ಕಾಂಗ್ರೆಸ್ ಅನ್ನ ಬಿಟ್ಟರು? ಇಂಡಿಯಾ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ, NCP ಮತ್ತು ಕಾಂಗ್ರೆಸ್ನ ನಡುವೆ ಸೀಟುಗಳ ಹಂಚಿಕೆಯನ್ನು ಮಾಡಿಕೊಳ್ಳುವಂತಹ ಮಾತುಕತೆಯನ್ನು ನಡೆಸ್ತಾ ಇದೆ. ಇದರ ಜೊತೆಗೆ ಮುಂಬೈ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ 2014 ಮತ್ತು 2019ರಲ್ಲಿ ಶಿವಸೇನೆ ಈಗ ಉದ್ಧವ್ ಠಾಕ್ರೆ ಬಣದಲ್ಲಿರುವಂತಹ ಅರವಿಂದ್ ಸಾವಂತ್ ಅವರು ಸತತವಾಗಿ ಎರಡು ಬಾರಿ ಗೆದ್ದಿದ್ದಾರೆ. ಸೊ ಈ ಬಾರಿ ಆ ಲೋಕಸಭಾ ಕ್ಷೇತ್ರ ನಮಗೇ ಬೇಕು ಎನ್ನುವಂಥದ್ದು ಉದ್ಧವ್ ಠಾಕ್ರೆ ಬಣದ ಪಟ್ಟು. ನಾವು ಈ ಕ್ಷೇತ್ರವನ್ನು ಬಿಟ್ಕೊಡಕ್ಕಾಗಲ್ಲ, ನಮಗೇ ಬೇಕು ಅಂತೇಳಿ. ಜೊತೆಗೆ ಅದರ ಭಾಗವಾಗಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಯುವ ನಾಯಕ ಆದಿತ್ಯ ಠಾಕ್ರೆ ಅವರು ಈಗಾಗಲೇ ಮುಂಬೈ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಕ್ಯಾಂಪೇನ್ ಅನ್ನು ಕೂಡ ತೀವ್ರಗೊಳಿಸಿದ್ದಾರೆ. ಆಲ್ರೆಡಿ ಅವರು ಗ್ರೌಂಡಲ್ಲಿದ್ದಾರೆ. ಇಲ್ಲಿ ಶಿವಸೇನೆ ಅಭ್ಯರ್ಥಿಗೆನೇ ಟಿಕೆಟ್ ಸಿಗುತ್ತೆ, ಅವರಿಗೇನೆ ಈ ಕ್ಷೇತ್ರವನ್ನ ಇಂಡಿಯಾ ಮೈತ್ರಿಕೂಟ ಬಿಟ್ಕೊಡುತ್ತೆ ಎನ್ನುವಂತಹ ಕಾರಣಕ್ಕೋಸ್ಕರ ಆಲ್ರೆಡಿ ಅಲ್ಲಿ ಶಿವಸೇನೆ ತನ್ನ ಪ್ರಚಾರವನ್ನು, ಅಭಿಯಾನವನ್ನು ಆರಂಭಿಸಿದೆ. ಸೊ ಈ ಆತಂಕದ ಹಿನ್ನೆಲೆಯಲ್ಲಿ ನನಗೆ ನನ್ನ ಕ್ಷೇತ್ರ, ನಾನು ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರ ಕೈ ತಪ್ಪುತ್ತೆ, ರಾಜಕೀಯ ಅಸ್ಥಿರತೆ ಇರುತ್ತೆ, ನನಗೆ ನನ್ನ ರಾಜಕೀಯ ಚುನಾವಣಾ ರಾಜಕೀಯ ಜೀವನ ಕೊನೆಯಾಗತ್ತೆ ಎನ್ನುವಂಥ ಆತಂಕಕ್ಕೋಸ್ಕರ milinddeora ಅವರು ಇವತ್ತು ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟು eknathshinde ಬಣಕ್ಕೆ ಸೇರ್ಪಡೆಯಾಗಿದ್ದಾರೆ. ಜಯರಾಮ್ ರಮೇಶ್ ಅವರು ಕಾಂಗ್ರೆಸ್ನ ಹಿರಿಯ ನಾಯಕರು, ಕರ್ನಾಟಕದಿಂದ ಆಯ್ಕೆಯಾಗಿರುವಂತಹ ರಾಜ್ಯಸಭಾ ಸಂಸದ ಜಯರಾಮ್ ರಮೇಶ್ ಅವರು milinddeora ಕಾಂಗ್ರೆಸ್ ಅನ್ನ ಬಿಟ್ಟಿರುವ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಶುಕ್ರವಾರ ಅಂದರೆ ನಿನ್ನೆಲ್ಲ ಮೊನ್ನೆ ಮಧ್ಯಾಹ್ನ 2:48 milinddeora ಅವರು ನನಗೆ ಮೆಸೇಜನ್ನು ಮಾಡಿದ್ರು, ಈ ಮುಂಬೈ ದಕ್ಷಿಣ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಕೈ ತಪ್ತಾ ಇದೆ, ದಯವಿಟ್ಟು ಗಮನಿಸಿ ಅಂತೇಳಿ. ಸೊ ನಾವು rahul gandhi ಮಧ್ಯಪ್ರವೇಶ ಮಾಡಲಿಕ್ಕೆ ಹೇಳಿ ಅಂತೇಳಿ ಮನವಿಯನ್ನು ಮಾಡಿಕೊಂಡ್ರು. ನಾನು rahul gandhi ಜೊತೆಗೆ ಮಾತಾಡ್ತೇನೆ ಅಂಥೇಳಿ milinddeora ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೆ ಅಂಥೇಳಿ ಜೈರಾಮ್ ರಮೇಶ್ ಅವರು ಹೇಳಿದ್ದಾರೆ. ಸೊ ಫಸ್ಟ್ ವಿಕೆಟ್ ಇಂಡಿಯಾ ಮೈತ್ರಿಕೂಟ ರಚನೆಯಾದ ಬಳಿಕ ಸೀಟು ಹಂಚಿಕೆಯ ವಿಚಾರಕ್ಕೆ ಪತನ ಆದಂತಹ ಮೊದಲ ವಿಕೆಟ್. ಇಂಡಿಯಾ ಮೈತ್ರಿಕೂಟಕ್ಕಿರುವಂತಹ ಅತ್ಯಂತ ದೊಡ್ಡ ಸವಾಲೇ ಇದು. ಈ ಸವಾಲನ್ನು ಯಾವುದೇ ದೊಡ್ಡ ಹೊಡೆತಗಳಿಲ್ಲದೆ ನಿಭಾಯಿಸ್ಕೊಂಡು ಬಿಟ್ಟರೆ ಇಂಡಿಯಾ ಮೈತ್ರಿಕೂಟಕ್ಕೆ ಉಳಿದವೆಲ್ಲವೂ ಸಲೀಸಾಗಿರ್ತವೆ. ಕ್ಯಾಂಪೇನ್ ಇರ್ಬೋದು, ಉಳಿದ ವಿಚಾರಗಳನ್ನು ಈಸಿಯಾಗಿ ಮ್ಯಾನೇಜ್ ಮಾಡ್ಬೋದು. ಬಟ್ ಇದೇ ಇರುವಂಥದ್ದು. ಯಾಕಂತ ಹೇಳಿದ್ರೆ ಅಗೇನ್ 2009, 2004 ಎರಡು ಬಾರಿ ಕಾಂಗ್ರೆಸ್ ಗೆದ್ದಂತಹ ಕ್ಷೇತ್ರ, 2014, 19 ಎರಡು ಬಾರಿ ಶಿವಸೇನೆ ಗೆದ್ದಂತಹ ಕ್ಷೇತ್ರ. ಸೊ ಈಗ ಆ ಕ್ಷೇತ್ರವನ್ನು ಶಿವಸೇನೆಗೆ ಬಿಟ್ಟುಕೊಡ್ಬೇಕಾ, ಕಾಂಗ್ರೆಸ್ಗೆ ಬಿಟ್ಟುಕೊಡ್ಬೇಕಾ ಎನ್ನುವಂತಹ ಸಂಘರ್ಷ ಇಂಡಿಯಾ ಮೈತ್ರಿಕೂಟದಲ್ಲೇ ಇರೋದ್ರಿಂದಾಗಿ, ಅಂದರೆ ಇದು ಎಕ್ಸಾಂಪಲ್, ಒಂದು ಕ್ಷೇತ್ರ ಅಷ್ಟೆ, ಕ್ಷೇತ್ರದ ಉದಾಹರಣೆ ಅಷ್ಟೇ. ಇಂತಹ ಹಲವಾರು ಕ್ಷೇತ್ರಗಳು ಇರುವಂಥದ್ದು. ಇಷ್ಟು ಟಗ್ ಆಫ್ ವಾರ್ ನಡೀತಾ ಇರುವಂಥದ್ದು ಇಂಡಿಯಾ ಮೈತ್ರಿಕೂಟದ ಒಳಗಡೆ. Anyway, not a good news for India ಮೈತ್ರಿಕೂಟ. ಅದು ಕೂಡ ಭಾರತ್ ನ್ಯಾಯ ಯಾತ್ರೆ ಆರಂಭ ಆಗಿರುವಂತಹ ದಿನವೇ. ಜಯರಾಮ್ ರಮೇಶ್ ಅವರು ಹೇಳಿದ್ದಾರೆ, ಭಾರತ್ ನ್ಯಾಯ ಯಾತ್ರೆಯ ಬಗ್ಗೆ ಮೀಡಿಯಾಗಳ ಅಟೆನ್ಷನನ್ನು ಡೈವರ್ಟ್ ಮಾಡುವ ಸಲುವಾಗಿ, ಜನರ ಅಟೆನ್ಷನನ್ನು ಡೈವರ್ಟ್ ಮಾಡುವ ಸಲುವಾಗಿ ಇವತ್ತೇ milinddeora ಕೈಯಲ್ಲಿ BJP ರಾಜೀನಾಮೆಯನ್ನು ಕೊಡಿಸ್ತೆ ಅಂತೇಳಿ. ಹಂಗೆ ನೋಡೋಕ್ಕೋದ್ರೆ milinddeora ನಾನು ಕಾರ್ಯಕರ್ತರ ಜೊತೆಗೆ ಮಾತಾಡ್ತಿದ್ದೀನಿ ಅಂತೇಳಿ 2 ದಿನಗಳ ಹಿಂದೆ ಅಷ್ಟೇ ಹೇಳಿಕೆಯನ್ನು ಕೊಟ್ಟಿದ್ದು. ಬಟ್ ಇವತ್ತು ರಾಜೀನಾಮೆ ಕೊಡಲಿಕ್ಕೆ ಜೊತೆಗೆ eknathshinde ಬಣಕ್ಕೆ ಸೇರ್ಪಡೆಯಾಗಲಿಕ್ಕೆ ಆಯ್ಕೆ ಮಾಡಿಕೊಂಡಿರುವಂಥದ್ದು ಇವತ್ತಿನ ದಿನವನ್ನೇ. ಇಂಟ್ರೆಸ್ಟಿಂಗ್.